ಒಗ್ಗರಣೆ ಚಾನಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಸಿಂಪಲ್ ಆಗಿರುವ ಒಂದು ರೆಸಿಪಿ ಮಾಡಿ ತೋರ್ಸದೇನಿ. ಆದ್ರೆ ತಿನ್ನಾಕ ಬಹಳ ಮಸ್ತ್ ಆಗಿರ್ತೈತಿ ಟೊಮೆಟೊ ಸಾರ. ಇದನ್ನ ಸುಲಭವಾಗಿ ಯಾರು ಕೂಡ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನಿ. ಟೊಮೆಟೊ ಬೇಕು, ಒಂದೆರಡು ಟೊಮೆಟೊ ತಗೊಂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೆ ನಾನು. ಕಾಯಿ ತುರಿ ಒಂದ್ ಸ್ವಲ್ಪ, ಸಾಂಬಾರ್ ಮಸಾಲ ಒಂದ್ ಸ್ವಲ್ಪ, ಜೀರಿಗೆ, ಸಾಸ್ಮಿ, ಎಣ್ಣೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪ, ಕರಿಬೇವ, ಉಪ್ಪ, ಖಾರದ ಪುಡಿ. ಸಾಂಬಾರ್ ಮಾಡಾಕ ಕಡಾಯಿ ಕಾಯಕ ಇಟ್ಟಿದ್ದೇನೆ ನಾನು. ಇದ್ರಾಗ ಒಂದೆರಡು ಚಮಚೆ ಎಣ್ಣೆ ಹಾಕೋರಿ. ಎಣ್ಣೆ ನೀವು ಕ್ವಾಂಟಿಟಿ ಸಾರ ಎಷ್ಟು ಮಾಡ್ಕೊಳ್ಳೋದಿರಿ ನೋಡಿ, ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಎಣ್ಣೆ ಕಾದೈತಿ. ಈಗ ಇಲ್ಲಿ ಸಾಸ್ಮಿ ಹಾಕೋಬೇಕು. ಒಂದ್ ಸ್ವಲ್ಪ ಜೀರಿಗೆ, ಕರಿಬೇವ, ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಒಂದ್ ಸ್ವಲ್ಪ ದಪ್ಪ ದಪ್ಪಾಗಿ ಜಜ್ಜಿ ಇಟ್ಕೊಂಡೆ ನಾನು. ಬೆಳ್ಳುಳ್ಳಿ ಜಜ್ಜಿ ಹಾಕೋದ್ರಿಂದ ಅದ್ರ ಫ್ಲೇವರ್ ಚಲೋ ಬರ್ತೈತಿ. ಇವು ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಈಗ ಇಲ್ಲಿ ಟೊಮೆಟೊ ಮಿಕ್ಸ್ ಮಾಡ್ಕೋಬೇಕು. ಒಂದ್ ಅರ್ಧ ಚಮಚ ಆಗುವಷ್ಟು ಉಪ್ಪ. ಉಪ್ಪು ಹಾಕೋದ್ರಿಂದ ಟೊಮೆಟೊನ ಜಲ್ದಿ ಬೇಯ್ತಾವು. ಈ ಸಾರ ಒಂದ್ ಐದ್ ನಿಮಿಷನಾಗ ಮಾಡ್ಕೋಬಹುದು ನಾವ. ಬ್ಯಾಳಿ ಕುದಿಸ್ಬೇಕಂತಿಲ್ಲ, ಮತ್ತ ರುಬ್ಕೋಬೇಕಂತಿಲ್ಲ, ಏನು ಜಾಸ್ತಿ ಕೆಲಸನೂ ಇಲ್ಲ. ಕಡಿಮೆ ಸಮಯದಾಗ ಬೇಗನೆ ಮಾಡ್ಕೋಬಹುದು. ಬ್ಯಾಚುಲರ್ಸ್ ಕೂಡ ಇದನ್ನ ಸಾರ ಮಾಡ್ಕೋಬಹುದು. ಟೊಮೆಟೊ ಪೂರಾ ಮ್ಯಾಶ್ ಆಗೋತನ ನಾವ್ ಇದನ್ನ ಬೇಯಿಸ್ಕೋಬೇಕು. ಟೊಮೆಟೊ ನೋಡ್ರಿ ಪೂರಾ ಮ್ಯಾಶ್ ಆಗಿದಾವು. ಈಗ ಇಲ್ಲಿ ನಾನು ಸಾಂಬಾರ್ ಪೌಡರ್ ಒಂದ್ ಸ್ಪೂನ್ ಹಾಕೊಳ್ಳೋದನು. ನೀವು ಬೇಕಂದ್ರೆ ರಸಂ ಪೌಡರ್ ಬಿ ಯೂಸ್ ಮಾಡ್ಬೋದು. ಖಾರದ ಪುಡಿ, ಖಾರ ನಿಮಗೆ ಎಷ್ಟು ಬೇಕು ನೋಡಿ ಹಾಕೋರಿ. ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಟೊಮೆಟೊ ಮಸಾಲೆ ಎಲ್ಲ ಮಿಕ್ಸ್ ಆಗೈತಿ. ಈಗ ಇಲ್ಲಿ ನಾವು ನೀರ್ ಮಿಕ್ಸ್ ಮಾಡ್ಕೋಬೇಕು. ಎಷ್ಟ್ ಬೇಕು ನಿಮ್ಗೆ ಸಾಂಬಾರ್ ನೋಡಿ ನೀರ್ ಮಿಕ್ಸ್ ಮಾಡ್ಕೋರಿ.
ಇದ್ರಾಗ ಕಾಯಿ ತುರಿ ಮಿಕ್ಸ್ ಮಾಡ್ತೇನೆ ನಾನು. ಒಂದೆರಡು ಚಮಚ ಆಗುವಷ್ಟ ಕಾಯಿ ತುರಿ. ಕಾಯಿ ತುರಿ ಹಾಕೊಂಡ್ರೆ ಟೇಸ್ಟ್ ಚಲೋ ಬರ್ತೈತಿ. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ, ಇಲ್ಲಿ ನಾ ಒಂದ್ ಸ್ವಲ್ಪ ಬೆಲ್ಲ ಯೂಸ್ ಮಾಡದೇನು. ನೀವು ಬೇಕಂದ್ರೆ ಹುಣಸೆ ಹಣ್ಣು ಭೀ ಹಾಕೋಬಹುದು. ನಾ ಇಲ್ಲಿ ಹುಣಸೆ ಹಣ್ಣು ಯೂಸ್ ಮಾಡಾನಿಲ್ಲ, ಟೊಮೆಟೊ ಹುಳಿ ಇರ್ತೈತಿ ಅದಕ್ಕ. ಇದನ್ನ ಒಂದರಿಂದ ಎರಡ್ ನಿಮಿಷ ಆಗುವಷ್ಟ ಕುದಿಸ್ಕೋಬೇಕು. ಸಾರ ಕುದ್ದೈತಿ, ರೆಡಿ ಆಗೈತಿ. ಇದನ್ನ ಈಗ ಸರ್ವಿಂಗ್ ಬೌಲ್ಗೆ ತಕ್ಕೋತನು. ನೋಡಿದ್ರಲ್ಲ ಟೊಮೆಟೊ ಸಾರ ಹೇಗ್ ಮಾಡ್ಕೊಳ್ಳೋದಂತ. ಇದ ವೈಟ್ ರೈಸ್ ಜೊತೆ ತಿನ್ನಲು ಅಗ್ದಿ ಮಸ್ತ್ ಆಗಿರ್ತೈತಿ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.